ಈ ರೊಟ್ಟಿ ಮಾಡ್ತಾಯಿದ್ದೀನಲ್ಲ, ಇದು ಅನ್ನದಿಂದ ಮಾಡಿರೋದು ಅಂದರೆ ನಂಬ್ತೀರಾ? ನಂಬಲೇಬೇಕು. ಏಕೆಂದರೆ ರಾತ್ರಿ ಒಂದು ಕಪ್ ಅನ್ನ ಮಿಕ್ಕಿತ್ತು, ಅದನ್ನು ಏನು ಮಾಡೋದು, ಸುಮ್ಮನೆ ಬೆಳಗ್ಗೆ ತಿನ್ನೋದಕ್ಕೂ ಆಗೋದಿಲ್ಲ, ಮನೇಲಂತೂ ತಿನ್ನೋದಿಲ್ಲ. ಹಾಗಾಗಿ ಏನಾದರೂ ಒಂದು ವೆರೈಟಿ ಮಾಡೋಣ ಅಂತಂದ್ಬಿಟ್ಟು ಈ ರೀತಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿತ್ತು ಮಾತ್ರ, ಹಾಗೆ ಟೇಸ್ಟಿಯಾಗೂ ಇತ್ತು. ಅದಕ್ಕೆ ನೆನ್ನೆ ಸಾಂಬಾರು ಕೂಡ ಮಿಕ್ಕಿತ್ತು, ಅದೇ ಆಗುತ್ತೆ ಅಂತಂದ್ಬಿಟ್ಟು ಟ್ರೈ ಮಾಡಿದೆ, ಸಖತ್ತಾಗಿತ್ತು. ನೀವು ಕೂಡ ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸೂಪರಾಗಿರೋ, ಸಖತ್ತಾಗಿರೋ, ಸಾಫ್ಟಾಗಿರೋ ಒಂದು ಅನ್ನದಿಂದ ಮಾಡಿರುವಂಥ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಅನ್ನ ಇತ್ತು ಅಂತಂದರೆ ಸುಮಾರು ಒಂದು ನೂರು ನೂರ ನೂರೈವತ್ತು ಗ್ರಾಮ್ ಇರ್ಬೋದು ಅನಿಸುತ್ತೆ. ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಅನ್ನ ಇತ್ತು. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಬೇಕಾಗುತ್ತೆ. ಅಂದರೆ ನೀರು ಹಾಕಬಾರ್ದು, ನೀರು ಹಾಕ್ದೇ ಇದನ್ನು ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅನ್ನ ಮಿಕ್ಕಿದ್ರೆ ಏನು ಮಾಡ್ತಾರೆ, ಒಂದು ಟೊಮೊಟೊ ರೈಸು ಇಲ್ಲ ಚಿತ್ರಾನ್ನನೋ ಏನಾದರೂ ಒಂದು ಮಾಡಿಬಿಡ್ತಾರೆ. ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ರುಬ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರು ಕೂಡ ನೀರು ಕೂಡ ಏನೂ ಹಾಕಿಲ್ಲ. ರುಬ್ಬಿರುವಂಥ ಮಿಶ್ರಣನ ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನೀರೇನು ಹಾಕಿಲ್ಲ, ಸಾಮಾನ್ಯವಾಗಿ ನೀರು ಹಾಕೋದು ಬೇಡ, ಯಾಕೆಂದರೆ ತುಂಬ ಅದು ದೋಸೆ ಥರ ಆಗ್ಬಿಡುತ್ತೆ, ನಮಗೆ ರೊಟ್ಟಿ ಬೇಕಲ್ವ, ಅದಕ್ಕೋಸ್ಕರ. ಇವಾಗ ಮಿಶ್ರಣಕ್ಕೆ ಸ್ವಲ್ಪ ಒಂದು ಅರ್ಧ ಅಥವಾ ಮುಕ್ಕಾಲು ಕಪ್ ಆಗೋಷ್ಟು, ನಾನಿಲ್ಲಿ ತೋರಿಸಿದ್ನಲ್ಲ ಆ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡ್ಬಿಡ್ಬೇಕು. ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ನೀವು ಚಪಾತಿನ ಯಾವ ಹದದಲ್ಲಿ ಕಲಿಸ್ಕೊಳ್ತೀರಾ ನೋಡಿ, ಅದೇ ರೀತಿ ಇದನ್ನು ಕೂಡ ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಉಪ್ಪು ಹಾಕಿಲ್ಲ, ಏಕೆಂದರೆ ನಾವು ಅನ್ನ ಮಾಡುವಾಗ ಸ್ವಲ್ಪ ಉಪ್ಪು ಸೇರಿಸಿರ್ತೀನಿ, ಅದಕ್ಕೋಸ್ಕರ ನಾನು ಉಪ್ಪು ಹಾಕಿಲ್ಲ. ನೀವು ಉಪ್ಪು ಕೂಡ ಹಾಕೊಬೋದು, ಅನ್ನಕ್ಕೆ ಹಾಕಿಲ್ಲ ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ. ಈ ರೀತಿ ಈ ಹದದಲ್ಲಿ ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ಅದು ಮುಟ್ಟಿದ್ರೆ ಕೈಗೆ ಅಂಟಬಾರ್ದು. ಇವಾಗ ಕಲಿಸ್ಕೊಂಡಿದ್ದಾದಮೇಲೆ ಒಂದು ಉಂಡೆ ತೊಗೊಳ್ತಾ ಇದ್ದೀನಿ. ಅಂದರೆ ಒಂದು ರೊಟ್ಟಿ ಎಷ್ಟಾಗುತ್ತೋ ಅಷ್ಟು ಒಂದು ಉಂಡೆನ ನೀಟಾಗಿ ಅದನ್ನ ನೀಟಾಗಿ ಉಂಡೆ ಮಾಡ್ಕೊಬೇಕು. ಅಂದರೆ ಚಪಾತಿನ ನಾವು ಹೇಗೆ ಲಟ್ಟಿಸ್ತೀವಿ ನೋಡಿ, ಸೇಮ್ ಅದೇ ಪ್ರೊಸೀಜರಲ್ಲಿ ಇದನ್ನು ಕೂಡ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದೇ ಪ್ರೊಸೀಜರಲ್ಲಿ ಲಟ್ಟಿಸ್ಕೊಂಬಿಡೋದು ಅಷ್ಟೇ. ನೀಟಾಗಿ ಲಟ್ಟಿಸ್ಕೊಬೇಕಾಗುತ್ತೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗದೆ ಇರೋ ಥರ. ಒಂದು ಟ್ರಿಕ್ಸ್ ಏನು ಅಂತಂದರೆ, ನಾವು ಲಟ್ಟಿಸೋವಾಗ ಯಾವುದೇ ಅಥವಾ ಚಪಾತಿ ಆಗಿದ್ರೆ ಮಾಮೂಲಿಯಾಗಿ ಬರುತ್ತೆ, ಆದರೆ ಇದು ಸ್ವಲ್ಪ ರೌಂಡ್ ಶೇಪ್ ಬರಲ್ಲ ಅಲ್ವಾ. ಆವಾಗ ನಾವೇನು ಮಾಡಬೇಕು, ಒಂದು ಖಾಲಿ ಬೌಲ್ನ ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿಬಿಡ್ಬೇಕು. ಅಂದರೆ ರೌಂಡ್ ಶೇಪಲ್ಲಿರುವಂಥ ಬೌಲ್ನ ತೊಗೊಂಡು ಪ್ರೆಸ್ ಮಾಡಬೇಕು. ಸುತ್ತ ಇರೋ ಹಿಟ್ಟನ್ನು ತೆಗೆದಿಟ್ಕೊಂಡ್ಬಿಟ್ಟು ರೌಂಡ್ ಶೇಪ್ ಬರುತ್ತಲ್ಲ, ಅದನ್ನು ನೀಟಾಗಿ ಲಟ್ಟಿಸ್ಕೊಳ್ತಾ ಹೋದರೆ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ಹೆಂಗಿದೆ ಟ್ರಿಕ್ಸು? ಇವಾಗ ನೋಡಿ ರೌಂಡ್ ಶೇಪ್ ಬಂದಿದೆಯಾ, ಅದನ್ನು ನೀಟಾಗಿ ಲಟ್ಟಿಸ್ಕೊ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನೀಟಾಗಿ ಲಟ್ಟಿಸ್ಕೊಂಬಿಟ್ರೆ ಆಯಿತು, ರೌಂಡ್ ಶೇಪಲ್ಲೇ ಬಂದುಬಿಡುತ್ತೆ. ಸಖತ್ತಾಗಿರುತ್ತೆ ಮಾತ್ರ. ತೆಳ್ಳಗೆ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಬೋದು. ನೋಡಿ ಇವಾಗ ನಾನು ಲಟ್ಟಿಸ್ಕೊಂಡಿದ್ದಾಯಿತು. ಈ ನಾನು ಈ ಕಡೆ ಲಟ್ಟಿಸ್ಕೊಳ್ಳುವಾಗ ಆ ಕಡೆ ತವಾ ಕೂಡ ಕಾಯಕ್ಕಿಟ್ಟಿದ್ದೆ, ತವದ ಮೇಲೆ ಹಾಕ್ತಾಯಿದ್ದೀನಿ ಇವಾಗ.
ಇದಕ್ಕೆ ಯಾವುದೇ ರೀತಿ ಎಣ್ಣೆ ಬೇಡ ಅಥವಾ ಒದ್ದೆ ಬಟ್ಟೆಯಲ್ಲಿ ಒರೆಸ್ಬೇಕು ಅಂತ ಯಾವುದೇ ರೀತಿ ಅವಶ್ಯಕತೆ ಇರಲ್ಲ. ಹಾಗೆ ಬೇಯಿಸ್ಕೊಂಬಿಟ್ರೆ ನೀಟಾಗಿ ಆಯಿತು. ತುಂಬ ಚೆನ್ನಾಗಿ ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಬೇಯಿಸ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ ರೊಟ್ಟಿ ಮಾತ್ರ. ನೀವು ಅನ್ಕೊಬೋದು ತೋರ್ಸೋದಕ್ಕೆ ಮಾತ್ರ ಈ ರೀತಿಯಾಗಿ ಮಾಡಿ ತೋರಿಸ್ತಾರೆ, ಎಲ್ಲ ರೊಟ್ಟಿನೂ ಇದೇ ಇದೇ ರೀತಿ ಬರುತ್ತಾ, ಎಲ್ಲ ಸುಳ್ಳು ಅಂತ ಅನ್ಕೊಬೋದು. ಅದು ಹಂಗಲ್ಲ. ನೋಡಿ, ಇವಾಗ ಮೊದಲನೇ ರೊಟ್ಟಿ ಆದ ತಕ್ಷಣ ನಾನು ಎರಡನೇ ರೊಟ್ಟಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಅದೇ ರೀತಿಯಾಗಿ ಬಂತು. ಸ್ವಲ್ಪ ಬ್ರೌನ್ ಕಲರ್ ತನಕ ಬೇಯಿಸ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬಂದಿರುತ್ತೆ ಮಾತ್ರ. ನೀವು ಮನೇಲಿ ಒಂದು ಸತಿ ಅನ್ನ ಉಳಿದಿದ್ರೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಯಾರಿಗೂ ಗೊತ್ತೇ ಆಗಲ್ಲ ನಾವು ಅನ್ನದಲ್ಲಿ ಮಾಡಿದ್ದೀವಿ ಅಂತ. ನೋಡಿದ್ರಲ್ಲ, ಒಂದು ಕಪ್ಪು ರೈಸ್ ಉಳಿದಿದ್ರೆ ಈ ರೀತಿಯಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮೊದಲನೇ ರೊಟ್ಟಿ ಮಾತ್ರ ಅಲ್ಲ ಸಾಫ್ಟಾಗಿ ಬಂದಿರೋದು, ಎಲ್ಲ ರೊಟ್ಟಿನೂ ಕೂಡ ಅದೇ ರೀತಿ ಸಾಫ್ಟಾಗಿ ಬಂದಿದೆ. ನಾನು ಎಲ್ಲ ರೊಟ್ಟಿ ಎರಡು ರೊಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೇನೆ, ನೀವೇ ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟೇ ಮಾಡೋದಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಸ್ಫೂರ್ತಿ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.